ಅಪ್ಪ, ನಾನು ಹುಟ್ಟುವಾಗ ಹೆಣ್ಣು ಮಗು ಎಂದು ಕೊರಗಲಿಲ್ಲ ನನ್ನಪ್ಪ. ಬದಲಾಗಿ ನಾನೇ ಹೆಮ್ಮೆ, ನಾನೇ ಪುಣ್ಯ ಎಂದು ಸಂತೋಷಪಟ್ಟ ಜೀವ ನನ್ನಪ್ಪ. ಬಿದ್ದಾಗ ಬೈಯಲಿಲ್ಲ ನನ್ನಪ್ಪ, ಬದಲಾಗಿ ಕೈ ಹಿಡಿದು ಮೇಲಕ್ಕೆತ್ತಿದ್ದು ನನ್ನಪ್ಪ. ನಾನು ಅತ್ತಾಗ ಕಣ್ಣೀರು ಒರೆಸಿ ಸದಾ ನಿನ್ನ ಜೊತೆಯಲ್ಲಿರುವೆ ಎಂದು ಭರವಸೆ ಕೊಟ್ಟದ್ದು ನನ್ನಪ್ಪ. ಕಷ್ಟಗಳನ್ನೆಲ್ಲ ತನ್ನಲ್ಲೇ ಇಟ್ಟರು ನನ್ನಪ್ಪ, ನನಗೆ ಖುಷಿಯನ್ನು ಮಾತ್ರ ಕೊಟ್ಟವರು ನನ್ನಪ್ಪ. ನಾನು ಜೀವನದಲ್ಲಿ ಸೋತಾಗ ಹಾಗೇ ಬಿಡಲಿಲ್ಲ ನನ್ನಪ್ಪ, ಸೋತಾಗ ಧೈರ್ಯ ತುಂಬಿ ಇನ್ನಷ್ಟು ಹುರಿದುಂಬಿಸಿದ್ದು ನನ್ನಪ್ಪ. ನಾನು ಗೆದ್ದಾಗ ನನ್ನಕ್ಕಿಂತ ಹೆಚ್ಚು ಖುಷಿಪಟ್ಟದ್ದು ನನ್ನಪ್ಪ. ನನ್ನ ಖುಷಿಯಲ್ಲಿ ತನ್ನೆಲ್ಲ ನೋವ ಮರೆತರು ನನ್ನಪ್ಪ. ನನ್ನ ಪುಟ್ಟ ಪ್ರಪಂಚದಲ್ಲಿ ನನ್ನನ್ನು ಕಾಯೋ ಯೋಧ ನನ್ನಪ್ಪ. ಹೆಣ್ಣು ಮಗಳು ಎಂದು ಬೇಸರ ಮಾಡಲೇ ಇಲ್ಲ ನನ್ನಪ್ಪ. ಬದಲಾಗಿ ನನ್ನನ್ನೇ ಜೀವ, ನಂಬಿಕೆ, ಕನಸು ಎಂದರು ನನ್ನಪ್ಪ. ನಾನು ಎಷ್ಟು ದೊಡ್ಡವಳಾದರೂ ಅವರ ಮಡಿಲಲ್ಲಿ ಇರುವ ಪುಟ್ಟ ಮಗುವಿನಂತೆ ನೋಡುವುದು ನನ್ನಪ್ಪ. ನಾನು ಕಂಡ ಅದ್ಭುತ ಪ್ರಪಂಚ ನನ್ನಪ್ಪ. ನನ್ನ ಬದುಕೆ ನನ್ನಪ್ಪ.